ಮನೆ ಕೆಲಸ ಮಾಡ್ಬೇಕು, ಇನ್ನು ಎಷ್ಟು ಕೆಲಸ ಬಾಕಿ ಇದೆ. ಎಷ್ಟು ಕೆಲಸ ಇದೆ, ಇವ್ರು ನೋಡಿದ್ರೆ ಇನ್ನೂ ಎದ್ದೇ ಇಲ್ಲ ರೀ. ರೀ ಎದ್ದೊಳ್ರಿ, ಹಾಲು ತಗೊಬನ್ರಿ, ಕಾಫಿ ರೆಡಿ ಮಾಡ್ತೀನಿ.
ಏನೇ ನಿಂದು ಬೆಳಗ್ ಬೆಳಗ್ಗೆನೆ ಮಲ್ಗಕ್ಕೂ ಬಿಡಲ್ವಲ್ಲೇ?
ಹುಡ್ಗರ್ನ ಸ್ಕೂಲಿಗೆ ಕಳಿಸ್ಬಾರ್ದ ರೀ, ಬೇಗ ಎದ್ದೇಳ್ರಿ, ಹೋಗಿ ಹಾಲು ತಗೊಬರ್ರಿ, ಕಾಫಿ ಮಾಡ್ತೀನಿ, ಬೇಗ ಬನ್ರಿ ಆಯ್ತಾ?
ಸರಿ ಕಣೆ, ಆಯ್ತು. ಹ್ಮ್, ಸರಿ ಕಣೆ.
ಅಲ್ಲಿ ಇನ್ನು ಎದ್ದೊಳ್ರಪ್ಪ, ಬ್ರಷ್ ಮಾಡ್ಕೊಂಡ್ ಬನ್ನಿ, ಬಾತ್ರೂಮ್ಗೆ ಹೋಗಿ ಬನ್ನಿ. ಹಾಗೆ ಅಪ್ಪ ಹಾಲು ತರಕ್ ಹೋಗಿದ್ದಾರೆ, ಹೋಗಿ ಬಂದ್ಮೇಲೆ ಹಾಲು ಮಾಡ್ಕೊಡ್ತೀನಿ, ಕುಡ್ದು ಸ್ಕೂಲಿಗೆ ರೆಡಿ ಆಗ್ರಿ ಆಯ್ತಾ? ಬೇಗ ಹೋಗಿ ಹೋಗಿ ಬನ್ನಿ. ಬೇಗ ಹೋಗ್ರಿ, ಬ್ರಷ್ ಮಾಡ್ಕೊಂಡ್ ಬನ್ರಿ, ಕಾಫಿ ರೆಡಿ ಮಾಡಿರ್ತೀನಿ. ಬ್ರಷ್ ಮಾಡ್ಕೊಂಡ್ ಬಂದ್ರಲ್ರಿ?
ಕಣೆ, ಕಾಫಿ ಕೊಡು.
ತಗೊಳ್ಳಿ, ಕಾಫಿ ಕುಡಿತಾರ್ರಿ.
ಅಮ್ಮ, ನನ್ನಿ ಬ್ರಷ್ ಮಾಡ್ತಾ ಇಲ್ಲ.
ಯಾಕಂತ ಬ್ರಷ್ ಬ್ರಷ್ ಮಾಡಿಲ್ಲ ಅಂದ್ರೆ ಕಾಫಿ ಕುಡಿಬಾರ್ದು ಕಂದ, ಬ್ರಷ್ ಮಾಡಿನೇ ಕಾಫಿ ಕುಡಿಬೇಕು.
ಇವತ್ತೊಂದ್ ದಿವಸ ಅಮ್ಮ ಮಾಡಲ್ಲ. ಏನೂ ಆಗಲ್ಲ, ಇವತ್ತೊಂದ್ ದಿವಸ ಮಾಡಲ್ಲ.
ಇಲ್ಲ ಕಂದ, ಬ್ರಷ್ ಮಾಡ್ಬೇಕು, ಬ್ರಷ್ ಮಾಡಿನೇ ಸ್ಕೂಲ್ಗೆ ಹೋಗ್ಬೇಕು. ಸ್ಕೂಲಲ್ಲಿ ಹೇಳ್ಕೊಟ್ಟಿಲ್ವಾ ನಿನಗೆ ಹಂಗೆಲ್ಲ ಮಾಡಬಾರ್ದು?
ಹಾ, ಹೇಳ್ಕೊಟ್ಟಿದ್ದಾರೆ. ಇವತ್ತೊಂದ್ ದಿವಸ ಅಮ್ಮ.
ಇಲ್ಲ ಕಂದ, ಬ್ರಷ್ ಮಾಡದೆ ಕಾಫಿ ಕುಡಿಬಾರ್ದು, ಬೈತಾರೆ.
ಮ್ಯಾಗಿ ಮಾಡ್ಕೊಡ್ತೀಯಾ? ಬ್ರಷ್ ಮಾಡ್ತೀನಿ.
ಸಂಜೆ ಮಾಡ್ಕೊಡ್ತೀನಿ, ಬೇಗ ಬ್ರಷ್ ಮಾಡ್ಕೊಂಡು ಬನ್ನಿ, ಹಾಲು ಕಾಯಿಸ್ಕೊಡ್ತೀನಿ.
ಸರಿ ಅಮ್ಮ.
ಹಾಲು ಕುಡ್ದು ಬೇಗ ಸ್ನಾನ ಮಾಡ್ಕೊಂಡು ಸ್ಕೂಲಿಗೆ ರೆಡಿ ಆಗ್ರಿ ಆಯ್ತಾ? ತಿಂಡಿಗೆ ರೆಡಿ ಮಾಡ್ತೀನಿ.
ಕೊಡೆ ಬಿಸ್ಕೆಟು.
ನಾನು ಕೊಡಲ್ಲ.
ಏ, ಯಾಕೆ ಇವ್ರು ಹಿಂಗ ಆಡ್ತಿದಾರ, ಕಿತ್ತಾಡ್ತಿದಾರ ಇಲ್ಲಿ?
ನೀವೇ ಹೇಳಕ್ಕಾಗಲ್ವಾ? ಎಲ್ಲ ಕೆಲಸ ನಾನೇ ಮಾಡ್ಬೇಕಾ? ಅವ್ರಿಗೊಂದ್ ಸ್ವಲ್ಪ ಬುದ್ಧಿ ಹೇಳಕ್ಕಾಗಲ್ವೇನ್ರಿ ನಿಮ್ ಕೈಲಿ?
ನನಗ್ ನಿನಿಗೂ ಹೇಳಕ್ಕಾಗಲ್ಲ, ಮಕ್ಳಿಗೂ ಹೇಳಕ್ಕಾಗಲ್ಲ, ಅಂತ ಪರಿಸ್ಥಿತಿಲಿ ಇದೀನಿ ನಾನು.
ನಾನು ಏನೇನು ಅಂತ ನಾನೇ ಮಾಡ್ತೀನಿ, ನೀವೇ ಹೇಳ್ಬೇಕು. ಅಷ್ಟು ಗೊತ್ತಾಗಲ್ವಾ ನಿಮ್ಗೆ? ಮಕ್ಳು ನೋಡ್ಕೋಬೇಕು ಅಂತ ನಾನೇ ಎಷ್ಟು ಅಂತ ಮಾಡ್ಲಿ, ನೀವೇ ಹೇಳಿ.
ಸರಿ ಅಪ್ಪ, ಕಿತ್ತಾಡ್ಬೇಡಿ ಸರಿನಾ? ತಿನ್ರಿ ಬಿಸ್ಕೆಟ್.
ಆಯ್ತಾ? ನೀವು ಸ್ನಾನ ಮಾಡ್ಕೊಂಡ್ ಬನ್ರಿ, ಅವ್ರಿಗೆ ಸ್ಕೂಲಿಗೆ ರೆಡಿ ಮಾಡ್ತೀನಿ, ಲೇಟ್ ಆಗುತ್ತೆ.
ಸರಿ ಕಣೆ, ಆಯ್ತು.
ಸ್ನಾನ ಮಾಡ್ಕೊಂಡ್ ಬಂದ್ರೇನ್ರಿ? ತಿಂಡಿ ಕೊಡೆ, ತಿಂಡಿ ರೆಡಿ ಮಾಡ್ತೀನಿ.
ಅಮ್ಮ, ನಾವು ಸ್ನಾನ ಮಾಡ್ಕೊಂಡ್ ಬರ್ತೀವಿ.
ಅಮ್ಮ, ನಾನ್ ಸ್ನಾನ ಮಾಡ್ಕೊ ಬರ್ತೀನಿ.
ಆಯ್ತು, ಇವಾಗ ನೀವು ಹೋಗಿ ಸ್ನಾನ ಮಾಡ್ಕೊಂಡ್ ಬನ್ನಿ, ಬೇಗ ಬನ್ನಿ ಆಯ್ತಾ? ಕಿತ್ತಾಡ್ಬಾರ್ದು ಅಲ್ಲೂನು. ಸ್ನಾನ ಆಯ್ತಾ?
ಹಾ ಆಯ್ತಮ್ಮ.
ಬೇಗ ಬನ್ರಿ. ತಿಂಡಿ ತಿಂದು ಬೇಗ ಯೂನಿಫಾರ್ಮ್ ಹಾಕೊಂಡು ಸ್ಕೂಲ್ಗೆ ಹೊರಡಿ ಆಯ್ತಾ? ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಬೇಗ ಹೊರಡ್ಬೇಕಾಯ್ತಾ?
ತಗೊಳ್ಳೆ, ತರಕಾರಿ ತಿನ್ನು,
ನನಗ್ ಬೇಡ,
ತರ್
ಸ್ವಲ್ಪ ತಿನ್ನು.
ನನಗ್ ಬೇಡ.
ತರಕಾರಿ ಎಲ್ಲ ಎತ್ತಿಡ್ಬಾರ್ದು ಕಂದ, ನೋಡು ಎಷ್ಟು ವೀಕ್ ಇದೆಯಾ. ತರಕಾರಿ ಎಲ್ಲ ತಿನ್ಬೇಕು ಆಯ್ತಾ? ನೀವು ತಿನ್ನಿ ಅಂತಾನೆ ನಾನು ತರಕಾರಿ ಹಾಕಿ ಪಲ್ಯ ಮಾಡಿರೋದು.
ನನ್ ನಾನ್ ತಿಂದೆ ಅಮ್ಮ, ಅವಳ್ದು ಅದು ತರಕಾರಿ.
ನೀನ್ ಎಷ್ಟು ವೀಕ್ ಇದೆಯಾ ನೋಡು ಕಂದ, ತರಕಾರಿ ಎಲ್ಲ ತಿನ್ಬೇಕು ಆಯ್ತಾ? ಏನು ತಟ್ಟೆ ಸೈಡಲ್ಲಿ ಎತ್ತಿಡ್ಬಾರ್ದು, ಎಲ್ಲ ತಿನ್ನು.
ಸರಿ ಅಮ್ಮ, ಆಯ್ತು.
ಸರಿ ಕಣೆ, ಆಯ್ತು, ನಾನು ಆಫೀಸ್ಗೆ ಹೋಗಿ ಬರ್ತೀನಿ.
ಸರಿ ರೀ ಆಯ್ತು, ಬೇಗ ಬನ್ರಿ ಸಂಜೆ.
ಸರಿ ಕಣೆ, ಆಯ್ತು. ತಗೊಳ್ಳಿ ಮಕ್ಳ.
ನಿಮಗೆ ಎಷ್ಟು ಸಲ ಹೇಳಿದೀನಿ ನಾನು ಅವ್ರಿಗೆ ಕಾಸು ಕೊಡಬೇಡಿ, ಅದ್ರ ಬದಲು ಆಚೆ ಕಡೆಯಿಂದ ಹಣ್ಣುಗಳು ತಗೊಬಂದ್ ಕೊಡಿ ಅಂತ. ಎಷ್ಟು ಹೇಳಿದ್ರು ಕೇಳಲ್ಲಲ್ಲ ನೀವು.
ಬಿಡೆ ಹೋಗ್ಲಿ, ಏನಕ್ಕೆ ಹಂಗ ಆಡ್ತೀಯ ಮಕ್ಳೇ ನೋಡು.
ಹಂಗಲ್ಲ ರೀ, ಆಚೆಗಡೆ ತಿಂಡಿ ತಿಂದ್ರೆ ಅವ್ರ ಆರೋಗ್ಯ ಹಾಳಾಗಲ್ವಾ ರೀ?
ಮಚ್ಚ ಬಾರ ಮಚ್ಚ, ಲೇಟ್ ಆಯ್ತು ಕೆಲ್ಸಕ್ಕೆ.
ಸರಿ ಮಚ್ಚ, ಆಯ್ತು, ಬರ್ತೀನಿ.
ನಿಮಗೆ ಎಷ್ಟು ಸಲ ಹೇಳೋದು ರೀ ಅವನ ಜೊತೆ ಸೇರ್ಬೇಡ ಅಂತ? ಅವನ ಜೊತೆ ಸೇರಿ ಸೇರಿ ಹಾಳಾಗಿದ್ದೀರಾ. ಸಂಜೆ ಆಯ್ತು ಅಂದ್ರೆ ಸಾಕು ಆಗ್ಲೇ ಬಾರ್ ಕಡೆ ಹೊರಡ್ತೀರಾ. ನಾನು ಏನಂತ ಮಾಡ್ಲಿ, ನೀವೇ ಹೇಳ್ರಿ. ಅವನಂತೂ ಮದ್ವೆ ಆಗಿಲ್ಲ ಏನೂ ಇಲ್ಲ, ಗುಂಡ್ರುಗೋವಿ, ಅವನಾದ್ರೆ ಆಚೆ ತಿರುಗ್ತಾನೆ, ನೀವೇನ್ ಮಾಡ್ತೀರಾ?
ಬಿಡಮ್ಮ, ಬೆಳ ಬೆಳಗ್ಗೆ ನೀ ಯಾಕಂಗ್ ರಸ್ತೀಯ ಅಣ್ಣನ?
ನೀವಂತೂ ಯಾರು ಕೇಳಲ್ಲಪ್ಪ, ನಿಮಗೆ ಸಂಸಾರ ಇಲ್ಲ ಏನಿಲ್ಲ. ನನಗೆ ನನ್ನ ಮಕ್ಳಿದ್ದಾರೆ ಗೊತ್ತಾ ನಿಮಗೆ?
ಬೆಳ್ ಬೆಳಗ್ಗೆ ಹಿಂಗ್ ಕಿತ್ತಾಡಿದ್ರೆ ಕೆಲ್ಸಕ್ಕೆ ಹೋದ್ರೆ ಮೂಡಿರ್ಲ ಕಣಮ್ಮ, ಕೆಲ್ಸ ಮಾಡಕ್ ಬಿಡಮ್ಮ.
ಹೋಗಪ್ಪ ಸಾಕು, ನಿನ್ ಜೊತೆ ಜಗಳ ಮಾಡ್ಕೊಂಡ್ ಕೂರಕ್ ನನ್ಗೂ ಟೈಮ್ ಇಲ್ಲ.
ಸರಿ ಮಚ್ಚ, ನಡಿ ಮಚ್ಚ, ಚಾಮುಂಡೇಶ್ವರಿ ಜೊತೆ ಏನ್ ಮಾತಾಡ್ತೀಯ?
ಸರಿ ಕಂದ, ನೀವು ಆಯ್ತು ಬೇಗ ರೆಡಿಯಾಗಿ ಸ್ಕೂಲಿಗೆ ಹೊರಡ್ರಿ ಆಯ್ತಾ? ಫ್ರೆಂಡ್ಸ್ ಬರ್ತಾರೆ, ಹುಷಾರಾಗಿ ಹೋಗ್ರಿ ಆಯ್ತಾ?
ಬಾಯ್ ಅಮ್ಮ.
ಅಮ್ಮ ಬಾಯ್ ಅಮ್ಮ.
ಬಾಯ್. ರೋಡಲ್ಲಿ ಯಾರು ಏನ್ ಕೊಡ್ಸಿದ್ರು ತಿನ್ಬೇಡಿ, ಓಕೆನಾ? ಇವ್ರು ಬರೋಷ್ಟೊತ್ತಿಗೆ ನಾನು ಎಲ್ಲ ಸಂಜೆಗೆ ರೆಡಿ ಮಾಡ್ಕೊಂತೀನಪ್ಪ.
ಅಯ್ಯೋ ಅಯ್ಯೋ, ಯಾರಿದು ನನ್ನ ಮನೆ ಮುಂದೆಗಡೆ ಇಷ್ಟೊಂದು ಕಸ ಹಾಕಿರೋದು? ತಡಿ ಬರ್ತೀನಿ.
ಅಪ್ಪ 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 ಬಂದು ಕಣಪ್ಪ ಕಪ್ಪು ಸುಂದರಿ. ಇವಳು ಬಂದ್ರೆ ಸಾಕು ಯಾವಾಗ ನೋಡಿದ್ರು ಕಿರಿ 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 ಕಿರಿ, ಯಾವಾಗ್ಲೂ ಸುಮ್ಮನೆ ಇರಲ್ಲ ಅಂತಾಳೆ. ನಾನು ಎಷ್ಟು ಅಂತ ಮಾಡ್ಲಿ, ನನಗೂ ಸಾಕಾಗಿದೆ ಇವಳ ಹತ್ರ ಜಗಳ ಆಡೋರು ಯಾರು. ನನ್ನ ಪಾಡಿಗೆ ನಾನು ಇರ್ತೀನಪ್ಪ.
ಮೂರೊತ್ತು ಮೂರ್ ದಿನ ಇಲ್ಲ ಅಂದ್ರೆ ಎಲ್ಲ ಇವ್ರಿವ್ರ ಮನೆನೇ ಆಗೋಗ್ಬಿಡ್ತದೆ. ಎಲ್ಲ ಇವ್ರಿಗೆ ಬಿಟ್ಕೊಟ್ಬಿಡ್ಬೇಕು ನಾವು.
ಯಾಕೆ ನೀನು ನಮ್ಮನೆ ಕಡೆನೆ ನೋಡ್ಕೊಂಡು ಜಗಳ ಮಾಡ್ತಾ ಇದೀಯಾ? ಯಾವಾಗ್ಲೂ ನಾನೇ ಕಸ ತಗೊಂಬಂದ್ ನಿಮ್ಮ ಮನೆ ಮುಂದೆ ಹಾಕ್ತೀನಿ ಅಂತ ಅನ್ಕೊಂಡಿದ್ಯಾ?
ಕಣಮ್ಮ, ನೀನೇ ತಂದು ಹಾಕಿರೋದು ಇಲ್ಲಿಗೆ.
ನಾನೇನ್ ಇಲ್ಲಿ ತಗೊಂಬಂದ್ ಹಾಕಿಲ್ಲ, ನಾನ್ ಹಾಕಿರೋ ತೊಟ್ಟಿ ಒಳಗ್ ಹಾಕಿದ್ದೀನಿ, ಕಸ ಗಾಳಿಗೆ ಬಂದು ತೂರ್ಕೊಂಡ್ ಬಿದ್ದಿದೆ, ನಾನೇನ್ ಮಾಡ್ಲಿ?
ಅಯ್ಯೋ, ತಗೊಬಂದು ಅಲ್ಲಿ ಡಸ್ಟ್ಬಿನ್ ಇಲ್ವೇನಮ್ಮ? ಕಸದ ತೊಟ್ಟಿ ಇಲ್ವಾ? ಗ್ರಾಮ ಪಂಚಾಯತಿಯವ್ರು ಮಾಡ್ಕೊಟ್ಟಿಲ್ವಾ?
ನೀನ್ ಹೇಳ್ಬೇಕು ಕಣಮ್ಮ, ಗ್ರಾಮ ಪಂಚಾಯತಿ ಅವ್ರಿಗೆ ಫೋನ್ ಮಾಡಿ ಇಷ್ಟೆಲ್ಲ ಮಾತಾಡ್ತೀಯ, ಮೂರ್ ಮೂರ್ ದಿನಕ್ಕೂ ಅಲ್ಲಿ ಹೋಗ್ತೀಯ ಇಲ್ಲಿ ಬರ್ತೀಯ, ನಾನೇನ್ ಮಾಡಕ್ಕಾಗುತ್ತೆ? ಕಸ ಅಂದ್ಮೇಲೆ ಮನೆ ಬಾಗ್ಲಿಗೆ ಬಂದೇ ಬರುತ್ತೆ.
ಅಲ್ಲ ಕಣಮ್ಮ, ತಗೊಬಂದ್ಬಿಟ್ಟು ಇಲ್ಲಿ ಹಾಕಿದ್ರೆ ನೀರೆಲ್ಲ ನಿಂತ್ಕೊಂಡ್ ಸೊಳ್ಳೆ ಕಚ್ಚಲ್ವೇನಮ್ಮ? ಅದೇ ತಾನೇ ನಿನ್ ಮಕ್ಳುಗಳಿಗಾಗೋದು.
ಸೊಳ್ಳೆ ನೀನ್ ಕ್ಲೀನ್ ಮಾಡ್ಕೋಬೇಕು ಕಣಮ್ಮ, ಮೂರ್ ಮೂರ್ ದಿನಕ್ಕೂ ಊರೋದ್ರೆ ನಾನೇನ್ ಮಾಡಕ್ಕಾಗುತ್ತೆ? ನಿನ್ ಪಕ್ಕದಲ್ಲಿ ನೋಡು ಎಷ್ಟು ಗಲೀಜಿದೆ, ನಿಂದ ಅಲ್ಲೇ ತೊಟ್ಟಿಲೆ ಅಷ್ಟು ಗಲೀಜಿರುತ್ತೆ, ನಾನೇನ್ ಮಾಡಕ್ಕ?
ನೀನೇ ಕಣಮ್ಮ ಹಾಕಿರೋದು ತಂದು, ನಾವೇನಕ್ಕೆ ಹಾಕ್-
ನಾನೇನ್ ಅಲ್ಲ ಅಮ್ಮ ಅಲ್ಲಿ ಕುತ್ಕೊಂಡು ಬಟ್ಟೆ ತೊಳಿತಾರೆ, ಇಲ್ಲೇ ಕುತ್ಕೊಂಡು ಚರಂಡಿ ಪಕ್ಕದಲ್ಲಿ ಹೋಗುತ್ತೆ, ಏನ್ ಮಾಡಕ್ಕಾಗುತ್ತೆ?
ಹೋಗಮ್ಮ ಹೋಗು. ಯಾಕ ಏನು ಆಯ್ತು?
ಇಲ್ಲಿ ನೋಡ್ರಿ, ಇವರು ಯಾವಾಗ ನೋಡಿದ್ರೆ ನನ್ನ ಹತ್ರ ಜಗಳಕ್ ಬರ್ತಾರೆ. ನಾನ್ ಕಸ ಹಾಕಿದೀನಂತೆ, ಚರಂಡಿಲಿ ನೀರ್ ತುಂಬಿದ್ರೆ ನಾನೇನ್ ಮಾಡ್ಲಿ?
ಹೋಗ್ಲಿ ಬಿಡಿ ಅಕ್ಕ, ಜಗಳ ಆಗ್ಬಿಡಿ ಅಕ್ಕ.
ಅವಳ ಹತ್ರ ಯಾರ್ ಜಗಳ ಆಡಕ್ಕಾಗುತ್ತೆ?
ಹಾ, ಹೋಗಮ್ಮ ಹೋಗು.
ಅವಳಿಗೆ ಬಾಯಿ ಕೊಡಕ್ಕಾಗುತ್ತಾ?
ಫಸ್ಟ್ ಗ್ರಾಮ ಪಂಚಾಯತಿ ಅವ್ರಿಗೆ ಹೇಳ್ಬೇಕು, ಎಲ್ಲ ಸೊಳ್ಳೆ ತುಂಬಿಕೊಂಡೆಲ್ಲ ಇದಾಗುತ್ತೆ ಅಂತ ಗೊತ್ತಿಲ್ಲ ಅವ್ರುಗಳಿಗೆ. ಅಮ್ಮ
ಸ್ಕೂಲಿಂದ ಬಂದ್ರ ಮಕ್ಳ?
ಹ್ಞೂ ಅಮ್ಮ.
ಅಮ್ಮ ಊಟ ಬೇಕು ಅಮ್ಮ.
ಎಷ್ಟು ಸಲ ಮಕ್ಳ ನಿಮಗೆ ಹೇಳೋದು, ಮನೆಯಿಂದ ಆಚೆ ಬರ್ಬೇಕಾದ್ರೆ ಕೈ ಕಾಲೆಲ್ಲ ಆಚೆ ತೊಳ್ಕೊಂಡೇ ಬರ್ಬೇಕು ಅಂತ? ಎಷ್ಟು ಸಲ ಹೇಳಿದೀನಿ ನಿಮಗೆ, ಕೈ ಕಾಲು ತೊಳ್ಕೊಂಡು ಮುಖ ತೊಳ್ಕೊಂಡು ಮನೆ ಒಳಗ್ ಬರ್ಬೇಕು ಅಂತ. ಇವಾಗೆಲ್ಲ ಹರಡ್ತಿರೋ ರೋಗದ ಬಗ್ಗೆ ಗೊತ್ತಿಲ್ವಾ ನಿಮಗೆ?
ಹಾ ಅಮ್ಮ,
ಹೋಗಿ ಆಚೆಗಡೆ ಕೈ ಕಾಲು ಮುಖ ತೊಳ್ಕೊಂಡು ಮನೆ ಒಳಗ್ ಬರ್ಬೇಕು. ಬೇಗ ಬನ್ನಿ, ಸ್ನಾಕ್ಸ್ ರೆಡಿ ಮಾಡಿ ಇಟ್ಟಿರ್ತೀನಿ ನಿಮಗೆ.
ಎಷ್ಟೊತ್ತಿದೆ ಇದಿನ್ನು?
ಇನ್ನೊಂದು ಟೆನ್ ಟೆನ್ ಮಿನಿಟ್ಸ್.
ಅಯ್ಯೋ, ಅಷ್ಟೊಂದು ಇದೆಯಾ?
ಹೋಮ್ ವರ್ಕ್ ಮಾಡ್ತಾ ಕೂರ್ರಿ, ಓಕೆನಾ?
ಅಮ್ಮ ಮ್ಯಾಗಿ.
ಮ್ಯಾಗಿ ಇಲ್ಲ ಕಂದ, ಮ್ಯಾಗಿ ಈ ತಿಂಗಳು ರೇಷನ್ ಅಲ್ಲಿ ಬರ್ದಿಲ್ಲ, ನಾನು ಮರ್ತ್ಬಿಟ್ಟೆ. ಅದ್ ನೋಡಿದ್ರೆ ಸಿದ್ದರಾಮಯ್ಯ ಅವ್ರದ್ದು ಎರಡ್ ತಿಂಗಳಿಂದ ಎರಡ್ ಸಾವಿರ ರೂಪಾಯಿ ಬಂದಿಲ್ಲ. ಎರಡ್ ಸತಿಯಿಂದ ಹೋಗ್ತಾ ಇದ್ದೀನಿ ಬರ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ ಬರ್ತಾ ಇದ್ದೀನಿ. ಸೊಳ್ಳೆ ಬೇರೆ ತುಂಬಾ ಇದೆ. ನಿಮ್ಮ ಅಪ್ಪಂಗೆ ಹೇಳಿದೀನಿ ಕಂದ ನಾನು, ಗುಡ್ ನೈಟ್ ಹಾಕಿಸ್ರಿ ಅಂತ. ನನ್ ಮಾತೆ ಕೇಳಲ್ಲ ನಿಮ್ಮಪ್ಪ. ಈ ಸತಿ ತಿನ್ನಿ ಕಂದ, ಮುಂದಿನ ತಿಂಗಳು ರೇಷನ್ ಅಲ್ಲಿ ಬರಿತೀನಿ, ಓಕೆನಾ?
ಸರಿ ಆಯ್ತು.
ಎರಡ್ ಸಾವಿರ ರೂಪಾಯಿ ದುಡ್ಡು ಬಂದಿಲ್ಲ ಕಂದ, ಇಲ್ಲಾಂದ್ರೆ ಬರಿತಾ ಇದ್ದೆ. ನಮ್ಮ ಹತ್ರ ದುಡ್ಡು ಇಲ್ಲ, ಗೌರಿ ಗಣೇಶ ಹಬ್ಬ ಬೇರೆ ಬಂದಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ?
ಸರಿ ಆಯ್ತಮ್ಮ.
ಸರಿ ಅಮ್ಮ.
ಸರಿ ಆಯ್ತು.
ಎಲ್ಲಿ ಹೋಗ್ತಿದ್ದೀರಾ ಮಕ್ಳ?
ಆಟ ಆಡಕ್ ಹೋಗ್ತಾ ಇದೀವಿ.
ಫುಲ್ ಫುಲ್ ಬಟ್ಟೆ ಹಾಕೊಂಡೋಗಿ ಮಕ್ಳ, ಈ ತರ ಎಲ್ಲ ಅರ್ಧ ಬರ್ಧ ಬಟ್ಟೆ ಹಾಕೊಂಡೋದ್ರೆ ಆಚೆಗಡೆ ಸೊಳ್ಳೆ ಕಚ್ಚುತ್ತೆ, ಆಯ್ತಾ?
ಸರಿ ಆಯ್ತಮ್ಮ.
ಸೊಳ್ಳೆ ಕಚ್ಚಿದ್ರೆ ಸುಮ್ನೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗುತ್ತೆ, ಈಗ ಅಷ್ಟು ದುಡ್ಡಿಲ್ಲ, ಗೊತ್ತಾಯ್ತಾ?
ಸರಿ ಆಯ್ತು.
ಬೇಗ ಬನ್ನಿ, ಬಂದು ಹೋಮ್ವರ್ಕ್ ಮಾಡ್ಕೊಂಡು ಕುತ್ಕೋಬೇಕು, ಆಯ್ತಾ?
ಯಾಕೆ ಮಚ್ಚ ಇಲ್ಲೇ ಕೂತಿದ್ಯಾ?
ಹೋಗು ಮಚ್ಚ, ನಿನ್ ಹೆಂಡತಿ ಮನೆ ಮುಂದಕ್ಕೆ ಹೋದ್ರೆ ಒಳ್ಳೆ ಚಾಮುಂಡೇಶ್ವರಿ ಆಡ್ದಂಗ ಆಡ್ತಾಳೆ. ನಮ್ಮ ಅಪ್ಪನೇ ಭಯ ಹಂಗ ಆಡ್ತಾಳೆ ನಿನ್ ಹೆಂಡತಿ.
ನನ್ನ ಹೆಂಡತಿ ನೀನು ಒಂದ್ ದಿನಕ್ಕೆ ಹಿಂಗಂತೀಯ, ಜೀವನ ಪೂರ್ತಿ ಅವಳ ಜೊತೆ ಜೀವನ ಮಾಡ್ಬೇಕಂದ್ರ ಏನು ಮಾಡಂಗಿಲ್ಲ ಮಚ್ಚ.
ನೀನ್ ಅದ್ ಹೆಂಗಿದ್ಯಪ್ಪ
ನನ್ನ ಹಣೆ ಬರ, ನಮ್ಮಪ್ಪ ಎಂತವಳ ತಂದು ಕಟ್ಬಿಟ್ಟವನ ನೋಡು ನೀನೇನೆ.
ಬಿಡು ಮಚ್ಚ, ಆಮೇಲೆ ಸಂಜೆ ಸಿಗ್ತೀನಿ ಮಚ್ಚ.
ಸರಿ ಮಚ್ಚ, ಬಾಯ್.
ಬಂದ್ರೇನ್ರಿ?
ಹ್ಞೂ ಕಣೆ.
ನಿಮಗೆ ಎಷ್ಟು ಸಲ ರೀ ನಾನು ಹೇಳೋದು? ನನಗೆ ಪದೇ ಪದೇ ನಿಮಗೆ ಹೇಳಿ ಹೇಳಿ ಸಾಕಾಗಿದೆ. ಚಪ್ಪಲಿ ನೋಡಿದ್ರೆ ಮನೆ ಮುಂದಕ್ಕೆ ತಂದ್ಬಿಡ್ತೀರಾ, ಕಾಲ್ ತೊಳ್ಕೊಂಡ್ ಬನ್ನಿ ಅಂತ ಹೇಳಿದ್ರೆ ಒಂದ್ಸತಿ ಗೊತ್ತಾಗಲ್ವಾ ನಿಮಗೆ?
ತಾಯಿ ಸ್ಟಾರ್ಟ್ ಆಯ್ತಪ್ಪ.
ಮನೆ ಚಿಕ್ಕ ಚಿಕ್ಕ ಮಕ್ಳಿದಾರೆ, ಎಷ್ಟು ಸತಿ ಹೇಳಿಸ್ಕೊಂತೀರಾ ರೀ ನೀವು ನನ್ನ ಹತ್ರ?
ಸರಿ ಬಿಡೆ, ಆಯ್ತು ತೊಳ್ಕೊಂತೀನಿ, ಅದೇನು ಕಂಗಾಡ್ತೀಯ?
ನಿಮಗೆ ಎಷ್ಟು ಹೇಳಿದ್ರು ನಾನು ವೇಸ್ಟ್, ನಿಮಗೆ ಹೇಳಿನೇ ಯೂಸ್ ಇಲ್ಲ ನನಗೆ.
ಸರಿ ಆಯ್ತು, ಏನಾದ್ರೂ ತರ್ಬೇಕಾ ಆಚೆ ಹೋಗಿ?
ಏನು ಬೇಡ, ಫಸ್ಟ್ ಕಾಫಿ ಮಾಡ್ಕೊಡ್ತೀನಿ, ಆಮೇಲೆ ತಗೊಬಂತೀನಿ. ನನ್ಗೆ ತರಕಾರಿ ಬೇಕಾಗಿದೆ. ಇವತ್ತೆಲ್ಲ ನೀವು ಹೋಗಂಗಿಲ್ಲ, ಆಯ್ತಾ?
ಸರಿ ಕಣೆ ಆಯ್ತು ಕೊಡು.
ಕಾಫಿ ಕುಡ್ದು ರಾತ್ರಿ ಊಟಕ್ಕೆ ಮನೇಲೇ ಇರ್ಬೇಕು ನೀವು ಇವತ್ತು.
ಹ್ಮ್ ಸರಿ ಕಣೆ ಆಯ್ತು.
ರಾತ್ರಿ ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ, ಈಗಲೇ ಹೇಳಿದೀನಿ, ಆಚೆ ಹೋಗಂಗಿಲ್ಲ.
ಸರಿ ಕಣೆ ಆಯ್ತು.
ಸರಿ ಕಣೆ, ಫ್ರೂಟ್ಸ್ ತರಕಾರಿ ಸರಿ ಆಯ್ತು. ಫ್ರೂಟ್ಸ್ ಏನೇನ್ ಬೇಕಂತ ಗೊತ್ತಲ್ವಾ? ಏನೇನ್ ಹೇಳಿರ್ತೀನೋ ನಾನು ಅದನ್ನಷ್ಟೇ ತಗೊಬರ್ಬೇಕು, ಆಯ್ತಾ? ಬೇಗ ಬನ್ರಿ.
ಬನ್ನಿ ಅಣ್ಣ ಬನ್ನಿ, ತಾಜಾ ತಾಜಾ ಹಣ್ಣು ಇದೆ, ಬನ್ನಿ ಬನ್ನಿ ಬನ್ನಿ.
ಬನ್ನಿ ಅಣ್ಣ, ಬನ್ನಿ ಬನ್ನಿ, ತಕ್ಕ ತಕ್ಕ ಸಬ್ಜಿ ಇದೆ, ತಗೋ ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಜಾಸ್ತಿ ರೇಟ್ ಇಲ್ವಾ, ಕಮ್ಮಿ ರೇಟ್ ಇದೆ, ಬನ್ನಿ ಬನ್ನಿ ಅಣ್ಣ, ಬನ್ನಿ ಬನ್ನಿ. ಏನ್ ಬೇಕು ಅಣ್ಣ? ಕಿವಿ ಫ್ರೂಟ್ ಮತ್ತೆ ಪಪಾಯ ಕೊಡಿ.
ತಕ್ಕ ತಕ್ಕ ಸಬ್ಜಿ ಇದೆ, ತಗೊಳ್ಳಿ ತಗೊಳ್ಳಿ.
ಎಷ್ಟು ಬೇಕು ಅಣ್ಣ? ಒಂದ್ ಕೆಜಿ ಕೊಡಿ. ಕೊಡ್ತೀನಿ ಅಣ್ಣ.
ಬನ್ನಿ ಅಣ್ಣ, ಬನ್ನಿ ಬನ್ನಿ, ತಕ್ಕ ತಕ್ಕ ಸಬ್ಜಿ ಇದೆ, ತಗೊಳ್ಳಿ ತಗೊಳ್ಳಿ.
ತಗೊಳ್ಳಿ ಅಣ್ಣ. ಎಷ್ಟು? ಮೂರು ರೂಪಾಯಿ.
ಕಮ್ಮಿ ಮಾಡಲ್ಲ?
ಕಮ್ಮಿ ಆಗಿಲ್ಲ ಅಣ್ಣ, ತಗೊಳ್ಳಿ.
ಬನ್ನಿ ಅಣ್ಣ, ಬನ್ನಿ ಬನ್ನಿ.
ಆಮೇಲೆ ಬನ್ನಿ ಅಣ್ಣ. ಹಾ ಸರಿ ಆಯ್ತು.
ಏನ್ ಬೇಕು ಅಣ್ಣ?
ತರಕಾರಿ ಕೊಡಿ ಒಂದ್ ಕೆಜಿ.
ಕೊಡ್ತೀನಿ. ಎಷ್ಟು ಕೊಡ್ತೀನಿ?
ಒಂದ್ ಕೆಜಿ ಕೊಡಿ.
ತಗೊಳ್ಳಿ ಅಣ್ಣ.
ಎಷ್ಟು? ನೂರ್.
ನಿಮ್ಗೆ ನೂರು ಬೇಕು.
ಕಮ್ಮಿ ಇಲ್ವಾ? ಇಲ್ಲ.
ಇಲ್ಲ.
ತಗೊಳ್ಳಿ. ಎಷ್ಟು ರೇಟು ಯಪ್ಪ ದೇವ್ರೆ, ಮನೆ ಸಂಸಾರ ಮಾಡ್ಸೋದು ತುಂಬಾ ಕಷ್ಟ ಇದೆ.
ಬಂದ್ರ ರೀ? ನಾನು ಹೇಳಿದ ತರಕಾರಿ ಎಲ್ಲ ತಗೊಬಂದಿದ್ದೀರಾ?
ತಗೊಳ್ಳೆ.
ಎಲ್ಲ ಹೆಚ್ಚು ಕಮ್ಮಿ ಮಾಡಿ ತಗೊಬಂದ್ರ? ಅವ್ರು ಹೇಳಿದಷ್ಟು ಕೊಟ್ಟು ತಗೊಬಂದ್ರ?
ಅಮ್ಮ ತಾಯಿ, ನಿನ್ ತರ ನನಗ್ ಮಾತಾಡಕ್ ಬರಲ್ಲ, ಸರಿನಾ? ನಾನು ಗಂಡ್ಸು, ಏನು ಮಾಡಂಗಿಲ್ಲ.
ಸಂಸಾರ ಹೆಂಗ್ರಿ ಮಾಡಕ್ಕಾಗುತ್ತೆ? ನೀವು ತರೋ ಸಂಬಳ ಏನಕ್ಕೂ ಸಾಕಾಗಲ್ಲ, ಹೆಚ್ಚು ಕಮ್ಮಿ ಮಾಡಿ ತರ್ಬೇಕು ರೀ ನೀವುನು.
ಸರಿ ಆಯ್ತು ಬಿಡೆ, ಇವಾಗ ಮಾಡಿಡೆ.
ಅಮ್ಮ, ನನ್ನಿಗೆ ವಾಂತಿ ಮಾಡ್ತಿದ್ದಾಳೆ.
ಯಾಕೋ ಕಂದ, ಏನಾಯ್ತು?
ಗೊತ್ತಿಲ್ಲ ಅಮ್ಮ.
ವಾಂತಿ ಮಾಡ್ದ ಮಗ್ಳೇ?
ಹ್ಞೂ ಅಮ್ಮ.
ಎಷ್ಟ್ ಸತಿ ಹೇಳ್ತೀನಿ ಕಂದ, ನೀನ್ ಆಚೆ ಹೋಗಿ ಆಟ ಆಡ್ಬೇಡ, ಆಚೆ ಹೋಗಿ ಆಟ ಆಡ್ಬೇಕಾದ್ರೆ ನೋಡ್ಕೊಂಡು ಆಟ ಆಡು ಅಂತ. ವಾಮಿಟ್ ಮಾಡ್ದ ಕಂದ?
ಹ್ಞೂ ಅಮ್ಮ.
ಹೋಗ್ಲಿ ಬಾ ಕಂದ, ಮೈ ಬೇರೆ ಸುಡ್ತಾ ಇದೆ, ಜ್ವರ ಬಂದಿದೆ, ಇವಾಗ ಮಾತ್ರೆ ಕೊಟ್ಟು ಮಲಗಿಸ್ತೀನಿ, ಬೆಳಗ್ಗೆ ಹಾಸ್ಪಿಟ್ಲಿಗೆ ಹೋಗೋಣ ಆಯ್ತಾ?
ಸರಿ ಅಮ್ಮ, ಆಯ್ತು.
ಇಲ್ಲೇ ಇರ್ರಿ, ನಾನು ಹಣ್ಣಿನ ತರಕಾರಿನ ತಗೊಂಬಂದ್ ಕೊಡ್ತೀನಿ ಆಯ್ತಾ? ಇಲ್ಲೇ ಇರ್ರಿ.
ಸರಿ ಅಮ್ಮ, ಆಯ್ತು.
ಈ ಹಣ್ಣು ತಿಂದ್ಬಿಟ್ಟು ಇಲ್ಲೇ ನೀನ್ ರೆಸ್ಟ್ ಮಾಡು ಕಂದ. ನೀನ್ ಅವಳ ಜೊತೆ ಕೂತ್ ಹಣ್ಣು ತಿನ್ನಲ್ಲ ಅಂತ ಹೇಳ್ಬಾರ್ದು ಕಂದ, ಎಲ್ಲ ಹಣ್ಣು ತಿನ್ಬೇಕು.
ಅಮ್ಮ ನನಗೆ ಬೇಡ ಅಮ್ಮ,
ಈಗ ಜ್ವರ ಬಂದಿದೆ ಅಲ್ವಾ ನಿನಗೆ, ಹಣ್ಣು ತಿಂದಿಲ್ಲ ಅಂದ್ರೆ ಬೆಳಗ್ಗೆ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಡಾಕ್ಟ್ರು ಸೂಜಿ ಚುಚ್ತಾರೆ.
ಬೇಡ ಅಮ್ಮ, ಇವತ್ತು ಒಂದಿನ ಬೇಡ.
ಇಲ್ಲ ತಿಂದಿಲ್ಲ ಅಂದ್ರೆ ಬೆಳಗ್ಗೆ ಸೂಜಿ ಚುಚ್ಚಿಸ್ತೀನಿ. ತಿಂತೀಯ ಇಲ್ವಾ ಈಗ? ಸರಿ ಕಂದ ತಿನ್ನು.
ಓಕೆ, ತಿಂತೀನಿ.
ನೀನ್ ಅವಳ ಜೊತೆ ಕೂರ್ಬೇಡ ಕಂದ, ಅವಳಿಗೆ ಜ್ವರ ಬಂದಿದೆ ಕಂದ, ನೀನ್ ಅವಳ ಜೊತೆ ಇದ್ದೆ ಅಂದ್ರೆ ಇಲ್ಲ ಕಂದ, ಅವಳ ಜೊತೆ ಕೂತಿದ್ಯಾ ಅಂದ್ರೆ ಅವಳಿಗೆ ಬಂದಿರೋ ಜ್ವರನೇ ನಿನಗೂ ಬರುತ್ತೆ, ಅವಳಿಂದ ಸ್ವಲ್ಪ ದೂರ ಇರೋ ಆಯ್ತಾ?
ಯಾಕಮ್ಮ ಕುತ್ಬಾರ್ದು? ಇಲ್ಲ, ನಾನು ಅವಳ ಜೊತೆನೆ ಕುತ್ಕೊಳ್ಳೋದು. ಸರಿ ಅಮ್ಮ.
ನೀನ್ ಏನಿದೆ ಹೋಮ್ವರ್ಕ್ ಬರ್ಕೊ, ನೀನೇನು ಹೋಮ್ವರ್ಕ್ ಬರಿಬೇಡ ಕಂದ, ಜ್ವರ ಜಾಸ್ತಿ ಇದೆ, ನಾನು ಬೆಳಗ್ಗೆ ನಿನ್ನ ಸ್ಕೂಲಿಗೆ ಕರ್ಕೊಂಡು ಹೋಗಲ್ಲ, ನಾನೇ ಫೋನ್ ಮಾಡಿ ಹೇಳ್ತೀನಿ ಆಯ್ತಾ?
ಶ್ರುತಿ ಮ್ಯಾಮ್ ಪರ್ಮಿಷನ್ ಕೊಡಲ್ಲ ಅಮ್ಮ.
ನಾನೇ ಪರ್ಮಿಷನ್ ಇಸ್ಕೊಂತೀನಿ ಕಂದ, ಫೋನ್ ಮಾಡಿ ಅವ್ರಿಗೆ ಕೇಳ್ತೀನಿ ಇವತ್ತೊಂದ್ ದಿವಸ ರಜಾ ಕೊಡಿ ಅಂತ ಆಯ್ತಾ?
ಹ್ಞೂ ಸರಿ ಅಮ್ಮ, ಆಯ್ತು.
ತಿಂದು ಸ್ವಲ್ಪ ರೆಸ್ಟ್ ಮಾಡ್ತಾ ಇರು, ಬರ್ತೀನಿ ರಾತ್ರಿ ಊಟ ಮಾಡ್ಕೊಂಡು ಆಯ್ತಾ?
ಸರಿ ಅಮ್ಮ, ಆಯ್ತು.
ನೀನ್ ಅವಳ ಜೊತೆ ಮಲಗ್ಬೇಡ ಕೂರ್ಬೇಡ ಕಂದ, ದೂರ ಇರು. ನಿಮಗೆ ಎಷ್ಟು ಹೇಳ್ತೀನಿ ರೀ ನಾನು, ನಿಮಗೆ ಹೇಳೋದನ್ನೇ ನೀವು ಅರ್ಥ ಮಾಡ್ಕೊಳ್ಳಲ್ಲ. ನೋಡ್ರಿ ಅವಳಿಗಾಗ್ಲೇ ಜ್ವರ ಬಂದಿದೆ ಗೊತ್ತಾ?
ಬಿಡೆ ಆಯ್ತು, ನಾಳೆ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ.
ನಾಳೆ ನಾಳೆ ಅಂದ್ರೆ ಅದು ಇನ್ನೂ ಜಾಸ್ತಿ ಆಗುತ್ತೆ. ಜ್ವರ ಬಂದಿದ್ದ ದಿವಸನೇ ಹಾಸ್ಪಿಟ್ಲಿಗೆ ತೋರಿಸ್ಬೇಕು ಅಂತ ಹೇಳಿಲ್ವಾ?
ಬಿಡೆ ಆಯ್ತು, ಸರಿ ಆಯ್ತು ಬಿಡೆ ಬಿಡೆ ಆಯ್ತು.
ಅವಳಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಿಮಗೆ ಇದೇ ರೀ ಹೇಳೋದು ನಿಮಗೆ ಬರ್ತಾ ನೋಡು, ಆಗ್ಲೇ ಅವನ ಜೊತೆ ಇವಾಗ ಎಲ್ಲಿಗೆ ಹೋಗ್ತೀಯ ಅಂತ ನನಗೆ ಗೊತ್ತು.
ಬಿಡೆ, ಆಯ್ತು ಬಿಡು. ಎಲ್ಲೂ ಹೋಗಲ್ಲ ಕಣೆ.
ನಿಮಗೆ ಒಂದ್ಸಲ ಹೇಳೋದು ಅವನ ಜೊತೆ ಸೇರ್ಬೇಡ ಅಂತ. ಅವನ ಜೊತೆ ಸೇರಿ ಸೇರಿ ಹಾಳಾಗ್ ಹೋಗಿದ್ಯಾ ಕಣ್ರಿ ನೀನ್. ನನ್ ಮಾತೇ ಕೇಳಲ್ಲ.
ಯಾಕೋ ಮಚ್ಚ ಹಂಗ ಆಡ್ತಾಳೆ ನೋಡ, ಹಂಗೆ ಮಚ್ಚ.
ಬಾರೋ
ಏನು ಬೇಕು?
ಅಣ್ಣ, ಒಂದ್ ಬಿಯರ್ ಕೊಡಿ.
ದುಡ್ಡು ಕೊಡು.
ಸಾಲ ಬರ್ಕೋ ಅಣ್ಣ.
ತುಂಬಾ ಸಾಲ ಆಗಿದೆ, ಫಾಸ್ಟ್ ದುಡ್ಡು ಕೊಡು.
ನಾವೆಲ್ಲ ಡೈಲಿ ಕಸ್ಟಮರ್ ತಾನೆ, ಸಾಲ ಬರ್ಕೊಳ್ಳಿ. ಅಲ್ಲಿ ಹೋಗ್ತೀವಿ ನಾವು, ನಿಮಗೆ ದುಡ್ಡು ಕೊಡ್ತಲೆ.
ಸರಿ ಸರಿ ತಗೋ. ಇನ್ನೊಂದು
ಇನ್ನೊಂದ್ ಕೊಡಿ.
ಇನ್ನೊಂದು. ಹ್ಮ್
ಯಾಕೋ ಮಚ್ಚ
ಅಪ್ಪ, ಎಷ್ಟು ಸೊಳ್ಳೆ ಅಪ್ಪ.
ಮಚ್ಚ, ನಾಳೆಯಿಂದ ಬೇರೆ ಅಂಗಡಿಗೆ ಹೋಗ್ಬೇಕು ಕಣೋ, ಎವಿ ಸೊಳ್ಳೆ ಇಲ್ಲಿ.
ಹ್ಞೂ ಮಚ್ಚ, ಬೇರೆ ರೆಸ್ಟೋರೆಂಟ್ ಹೋಗೋಣ ಮಚ್ಚ, ಇಲ್ಲಿ ಬೇಡ ಈ ಬಾರಿಗೆ ಬರೋದು.
ಏನ್ ಮಾಡೋದ, ಹೆವಿ ಸಾಲ ಮಾಡಿಬಿಟ್ಟಿದೀವಿ ಇದು ಬೇರೆ.
ಹ್ಞೂ ಮಚ್ಚ, ಏನ್ ಮಾಡ್ಲಿ, ಸಂಸಾರ ಕಟ್ಕೊಂಡಾಗ್ಲಿಂದ ನಂಗಂತೂ ಜೀವನನೇ ಬೇಡ ಅನ್ನಿಸ್ಬಿಟ್ಟೈತೆ.
ಹೋಗಿ ಹೋಗಿ ನಿಮ್ಮ ಅಪ್ಪ ಎಂತಳಂಗ್ ಗಟ್ಟ ಹಾಕಿಳೋ ನಿನ್ಗೆ.
ಅದ್ನ ದರಿದ್ರದವಳ ಯಾಕಾದ್ರೂ ಕಟ್ಕೊಂಡು ಹೋಗೋಣ, ಯಾವಾಗ್ಲೂ ವಟ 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 ಅಂತಾನೆ ಇರ್ತಾಳೆ.
ನಮ್ಮ ಅಪ್ಪನೂ ಹಿಂಗ ಆಡಲ್ವಲ್ಲ, ಹಂಗಾಡ್ತಾಳಲ್ಲ ನಿನ್ ಹೆಂಡ್ತಿ.
ನಿನ್ ಮದ್ವೆ ಆಗ್ದಿಲ್ದಿದ್ದೇ ಒಳ್ಳೇದಾಯ್ತು ಮಚ್ಚ.
ಹ್ಞೂ ಮಚ್ಚ, ನಿನ್ ನೋಡಿ ನೋಡಿ ಸಾಕಾಗೋಯ್ತೆ ಸಂಸಾರದ ಜೀವನ.
ಬಾ ಮಚ್ಚ ಹೋಗೋಣ, ಲೇಟ್ ಆಯ್ತು, ಇಲ್ಲಾಂದ್ರೆ ಚಾಮುಂಡೇಶ್ವರಿ ಹುಡಿಕೊಂಡ್ ಬಂದ್ಬಿಡ್ತಾಳೆ.
ಮಚ್ಚ ಬಾರೋ, ನಿನ್ ಹೆಂಡ್ತಿ ಒಳ್ಳೆ ಚಾಮುಂಡೇಶ್ವರಿ ಆಡ್ದಂಗ್ ಆಡ್ತಾಳೆ.
ಸರಿ ಮಚ್ಚ, ಬರ್ತೀನಿ.
ಸರಿ ಮಚ್ಚ, ಬಾಯ್.
ಬಾಯ್ ಬಾಯ್.
ಹ್ಮ್ ಬಂದ್ರಾ? ಬರ್ ಬರ್ತಾನೆ ತೂರಾಡ್ಕೊಂಡ್ ಬರ್ತೀರಾ. ರೀ, ನಿಮಗ್ ನಿಮ್ ಕಾಲ್ ಮೇಲೆ ನಿಂತ್ಕೊಳ್ಳೋ ಶಕ್ತಿನೇ ಇಲ್ಲ, ಸಂಸಾರ ಹೆಂಗ್ರಿ ನಡೆಸ್ತೀರಾ ನೀವು? ಎಷ್ಟು ಸಲ ಹೇಳೋದು, ನಿಮ್ಮ ಹತ್ರನೇ ನಾನು ಮಾತಾಡ್ತಾ ಇರೋದು, ನಿಮಗ್ ನಿದ್ದೆನೇ ಬಂದಿಲ್ಲ ಅಂತ ಗೊತ್ತು.
ಲೇ ವಟ ವಟ ಅನ್ಬೇಡ, ಹೋದೆ ಅಲ್ಲೇ ಸುಮ್ಮನೆ ಹೋಗಲೆ.
ಎಷ್ಟು ಸಲ ಹೇಳಿಸ್ಕೊಂತೀರಾ? ಹಿಂಗ್ ಕುಡ್ದು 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 ಮನೆಗ್ ಬಂದ್ರೆ ಮಕ್ಳ ಜವಾಬ್ದಾರಿ ಯಾರ್ ತಗೊಳ್ಳೋದು? ಯಾಕ್ ಮದ್ವೆ ಆದ್ರಿ ನೀವು ನನ್ನ? ನಾನ್ ಮದ್ವೆ ಆಗ್ರಿ ಅಂತ ಕೇಳಿದ್ನ ನಿಮ್ಮನ್ನ? ಅವಳಿಗ್ ಜ್ವರ ಅಂತ ಹೇಳಿಲ್ವೇನ್ರಿ?
ನಾನೇನು ಕೇಳಲ್ಲ, ನಾಳೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋಣ, ಹೋಗ್ ಸುಮ್ಮನೆ ಇವಾಗ.
ನಾನ್ ನಿಮಗೆ ಎಷ್ಟು ಹೇಳಿದ್ರು ವೇಸ್ಟ್. ಅವಳಿಗೆ ಜ್ವರ ಅಂತ ಅಷ್ಟೇ ಹೇಳ್ತಾ ಇದ್ದೀನಿ, ನೀವು ನೋಡಿದ್ರೆ ನಿಮ್ ಪಾಡಿಗೆ ನೀವು ಇರ್ತೀರಾ. ಅವಳಿಗೆ ಜ್ವರ ಜಾಸ್ತಿ ಆಗ್ಲಿ ನಿಮಗಿದೆ, ನಿಮ್ಮನ್ನಂತೂ ಸುಮ್ನೆ ಬಿಡಲ್ಲ ನಾನು. ಊಟ ಮಾಡ್ತೀರಾ ಇಲ್ವೋ?
ಬೇಡ ಕಣೆ ನಂಗೆ ಯಾವ ಊಟ, ನೀನೇ ತಿನ್ಕ.
ಅವನ ಜೊತೆ ಹೋಗಲ್ ಕುಡ್ಕೊಂಬಂದಿದ್ಯಲ್ಲ, ಇನ್ನೆಲ್ಲಿಂದ ಊಟ ಸೇರುತ್ತೆ? ಹೊಟ್ಟೆ ತುಂಬಾ ಅದೇ ಕುಡ್ದಿದ್ಯಾ, ಇನ್ನೇನ್ ನಿಂದು? ನನ್ನಿ ಎದ್ದೇಳು ಕಂದ, ಮೊಸರನ್ನ ತಗೊಬಂದಿದ್ದೀನಿ, ಊಟ ಮಾಡು.
ಅಮ್ಮ ಬೇಡ ಅಮ್ಮ, ನನಗೇನು ತಿನ್ಬೇಕನ್ನಿಸ್ತಿಲ್ಲ ಅಮ್ಮ.
ಇಲ್ಲ ಅಂತ ಹೇಳ್ಬಾರ್ದು. ಇಲ್ಲ ಅಂದ್ರೆ ಬೆಳಗ್ಗೆ ಸೋಮ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಿ, ಸೂಜಿ ಚುಚ್ತಾರೆ. ಇದು ಲಾಸ್ಟ್ ಊಟ.
ಬೇಡ ಅಮ್ಮ, ಸೋಮ ಡಾಕ್ಟರ್ ಹತ್ರ.
ಇಲ್ಲ ಕಂದ, ಇದೊಂದು ಸ್ವಲ್ಪ ತಿನ್ಬಿಡು, ಇಲ್ಲ ಅಂದ್ರೆ ಶಕ್ತಿ ಇರತ್ತಾ? ನೀನ್ ಹೇಳು, ಮೊಸರು ಮೊಸರು ಅನ್ನ ಸ್ವಲ್ಪ ತಿನ್ನು, ನಾನೇ ತಿನ್ನಿಸ್ತೀನಿ.
ಹ್ಮ್ ಸಾಕು.
ಸಾಕು ಅಂತ ಹೇಳ್ಬಾರ್ದು ಕಂದ, ನಿಶಕ್ತಿ ಆಗುತ್ತೆ ಆಮೇಲೆ. ಊಟ ಮಾಡ್ಬಿಡು, ಸ್ವಲ್ಪನೇ ತಂದಿದ್ದೀನಲ್ವಾ, ರೆಸ್ಟ್ ಮಾಡು ಆಯ್ತಾ?
ಸರಿ ಅಮ್ಮ, ಸಾಕು. ಹಾ ಸರಿ ಅಮ್ಮ.
ನೀನು ಅವಳಿಂದ ದೂರ ಮಲ್ಕೊಂಡ ಆಯ್ತಾ?
ರೀ, ಅವಳಿಗೆ ಜ್ವರ ಜಾಸ್ತಿ ಆಗಿದೆ ರೀ, ಏನ್ ಮಾಡೋದು ಇವಾಗ?
ಹ್ಮ್ ಬೆಳಗ್ಗೆ ಹೋಗೋಣ ಬಿಡೆ ಹಾಸ್ಪಿಟಲ್ಗೆ. ಮಲ್ಗೆ.
ಬೆಳಗ್ಗೆ ಅಷ್ಟೊತ್ತಿಗೆ ಮತ್ತೆ ಜ್ವರ ಜಾಸ್ತಿ ಆದ್ರೆ ಅವತ್ತೇ ಎಲ್ಲರೂ ಬಂದು ಹೇಳೋಗಿಲ್ವಾ ಜ್ವರ ಬಂದಿದ್ದ ದಿವಸನೇ ಆಸ್ಪತ್ರೆಗೆ ತೋರಿಸ್ಬೇಕು ಅಂತ?
ನಾಳೆ ಕರ್ಕೊಂಡು ಹೋಗೋಣ, ಮಲ್ಕ ಇವಾಗ.
ಜಾಸ್ತಿ ಆದ್ರೆ ಏನ್ ಮಾಡ್ತೀರಾ? ನಾಳೆ ನಾಳೆ ಅಂತ ಹೇಳಿ ಎರಡು ದಿನ ಆಯ್ತಲ್ವಾ ಅವಳಿಗೆ ಹುಷಾರಿಲ್ದೆ.
ಏನೂ ಆಗಲ್ಲ, ಮಲ್ಕ ಇವಾಗ.
ನಾಳೆ ಮೂರನೇ ದಿನ ರೀ, ಅವಳಿಗೆ ಮೂರ್ ದಿನದಿಂದ ಸಿಂಪ್ಟಮ್ಸ್ ಕಾಣಿಸ್ತೈತೆ ಗೊತ್ತಾ?
ನಾಳೆ ಬೆಳಗ್ಗೆನೆ ಹೋಗೋಣ, ಮಲ್ಕ ಇವಾಗ.
ಜ್ವರ ಜಾಸ್ತಿ ಆದ್ರೆ ನೀವೇ ಜವಾಬ್ದಾರಿ, ಈಗಲೇ ಹೇಳಿದೀನಿ ಕೇಳಿ. ಹ್ಮ್ ಬೆಳಗ್ಗೆ ಆಯ್ತು, ಮಗ್ಳಿಗೆ ಬೇರೆ ಜ್ವರ ಬಂದಿತ್ತು, ನೋಡ್ತೀನಿ ಜ್ವರ ಜಾಸ್ತಿ ಆಗೈತಾ ಏನು ಅಂತ. ಅಯ್ಯೋ ಕಂದ, ಜ್ವರ ಜಾಸ್ತಿ ಆಗಿದೆ ಅಲ್ಲ ಕಂದ, ರಾತ್ರಿ ಮಲಗಿದ್ದೋ ಇಲ್ವೋ?
ಹ್ಮ್ ಹ್ಞೂ ಅಮ್ಮ. ಇಲ್ಲ ಅಮ್ಮ.
ನೈಟೆಲ್ಲ ಮಲಗಿಲ್ವಾ ಕಂದ ನೀನು?
ಹ್ಮ್ ಹ್ಮ್
ಮತ್ತೆ ನನ್ನ ಎಬ್ಬಿಸ್ಬೇಕಲ್ವಾ ನೀನು ಬಂದು?
ಹಾ
ತಡಿಯಪ್ಪ, ನಿಮ್ಮ ಅಪ್ಪಂಗೆ ಹೋಗಿ ಹೇಳ್ತೀನಿ, ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಆಯ್ತಾ?
ಸರಿ ಅಮ್ಮ, ಆಯ್ತು.
ರೀ ರೀ ನನಗೆ ಜ್ವರ ಜಾಸ್ತಿ ಆಗಿದೆ ರೀ, ಹಾಸ್ಪಿಟ್ಲಿಗೆ ತೋರಿಸ್ಬೇಕು ಅನ್ಸುತ್ತೆ.
ಏನೇ? ಸರಿ, ರೆಡಿ ಆಗು, ಹೋಗೋಣ.
ಹೇಳಿದ ಮಾತು ನೀವ್ ಎಲ್ಲಿ ಕೇಳ್ತೀರಾ? ನಾನು ಅಷ್ಟೇ ಹೇಳ್ದೆ ನಿನ್ನೆನೇ ಹೋಗೋಣ ಅಂತ. ಜವಾಬ್ದಾರಿ ಅನ್ನೋದೇ ಇಲ್ಲ, ಬೇಜವಾಬ್ದಾರಿ ಗಂಡ. ಮುಖ ತೊಳ್ಕೊಂಡು ರೆಡಿ ಆಗ್ರಿ, ಹೋಗೋಣ.
ಯಾಕಪ್ಪ ನಾನು ಏನಾಯ್ತಪ್ಪ?
ಜ್ವರ ಬಂದಿದಪ್ಪ.
ನಿನ್ ರಾತ್ರಿನೇ ಹೇಳೋದಲ್ವಾ ನಾನು ನನ್ನ ಹತ್ರ?
ರಾತ್ರಿ ಹೇಳಿದ್ರೆ ಏನ್ ಮಾಡ್ತಾ ಇದ್ರಿ? ನಾನೇ ಹೇಳ್ದೆ ತಾನೇ ರಾತ್ರಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತ.
ಬೇಡ. ಸರಿ ಆಯ್ತು ಬಾ, ನಾನು ಇವಾಗ ಹೋಗೋಣ.
ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಕಂದ ಆಯ್ತಾ?
ಸರಿ ಅಪ್ಪ. ಬೇಡ ಅಮ್ಮ, ಬರಲ್ಲ.
ಹೇಳ ಅವಳಿಗೆ.
ಯಾಕಂದ
ಸೋಮ ಡಾಕ್ಟರ್ ಹತ್ರ ಬರಲ್ಲ ಅಮ್ಮ.
ಹಂಗೆಲ್ಲ ಹೇಳ್ಬಾರ್ದು ಕಂದ, ಬೇಗ ಹಾಸ್ಪಿಟ್ಲಿಗೆ ತೋರಿಸಿದ್ರೆ ಹುಷಾರಾಗ್ತೀಯ.
ಇಲ್ಲ ಅಮ್ಮ, ಸೋಮ ಡಾಕ್ಟರ್ ಹತ್ರ ಬರಲ್ಲ ನಾನು.
ಏನು ಮಾಡಲ್ಲ ಬಾ.
ಇಲ್ಲ ಕಂದ, ಅವ್ರೇನು ಮಾಡಲ್ಲ.
ಸರಿ ಆಯ್ತಮ್ಮ.
ಮುನ್ನು, ನೀನ್ ಇಲ್ಲೇ ಇರೋ ಕಂದ, ಸ್ಕೂಲಿಗೆ ಏನಾದ್ರು ಲೇಟ್ ಆಯ್ತು ಅಂದ್ರೆ ನೀನು ಏನು ಹೋಗ್ಬೇಡ, ಬೇಗ ಬಂದೆ ಅಂದ್ರೆ ನಾನೇ ಸ್ಕೂಲಿಗೆ ಬಿಟ್ಟು ಬರ್ತೀನಿ ಆಯ್ತಾ?
ನಾನು ಬರ್ತೀನಿ ಅಮ್ಮ.
ಇಲ್ಲ ಕಂದ, ಹಾಸ್ಪಿಟ್ಲಿಗೆ ಸಣ್ಣ ಮಕ್ಳನ್ನ ಕರ್ಕೊಂಡೋದ್ರೆ ಬೈತಾರೆ ಡಾಕ್ಟ್ರು, ಇಲ್ಲೇ ಇರು ಆಯ್ತಾ?
ಸರಿ ಅಮ್ಮ, ಆಯ್ತು.
ಯಾರನ್ನೂ ಮನೆ ಒಳಗಡೆ ಬಿಟ್ಕೋಬೇಡ, ನೀನು ಆಚೆ ಹೋಗ್ಬೇಡ ಆಯ್ತಾ?
ಸರಿ ಅಮ್ಮ.
ಜಾಸ್ತಿ ಎಳಿಬೇಡಿ, ಬೇಗ ಮುಗಿ.
ಡಾಕ್ಟರ್, ಜ್ವರ ಬಂದಿದೆ ಡಾಕ್ಟರ್, ಮೂರು ದಿನದಿಂದ ಜ್ವರ ಡಾಕ್ಟರ್.
ಏನಾಯ್ತು? ಯಾವಾಗ ಇಂದ ಜ್ವರ? ಕೆಮ್ಮಿದೆಯಾ, ನೆಗಡಿ ಇದೆಯಾ?
ಸ್ವಲ್ಪ ಕೆಮ್ಮು, ನಿನ್ನೆ ವಾಮಿಟ್ ಮಾಡಿದಾಳೆ ಡಾಕ್ಟರ್.
ನಾನು ಸ್ವಲ್ಪ ಟೆಂಪರೇಚರ್ ಚೆಕ್ ಮಾಡೋದು ಬನ್ನಿ.
ಅಲ್ಲಲ್ಲ, ಕಂಕ್ಲರಿ ಶೇಲೆ ಕೊಡು, ಡಾಕ್ಟ್ರಿಗೆ ಕೊಡು, ಡಾಕ್ಟ್ರಿಗೆ ಕೊಡು.
Doctor, temperature.
ಸರಿ, ಬಾಯ್ ಬಾಯ್, ಲೇಟ್ ಆಗುತ್ತೆ.
ಹಾ.